ಕಾಡಿನ ನಡುಭಾಗದಲ್ಲಿ ಹಸಿರು ಎಳೆದೆಳೆಯಾಗಿ ಮೆರೆದಿದ್ದ ಒಂದು ಸುಂದರವಾದ ಜಾಮೂನಿನ ಮರ ಇತ್ತು. ಅದರಲ್ಲಿ myna ಹಕ್ಕಿ ತನ್ನ ಗಂಡ ಮತ್ತು ಮರಿಗಳ ಜೊತೆ ಆ ಗೂಡಿನಲ್ಲಿ ವಾಸಿಸ್ತಾ ಇದ್ರು. ಅವರ ಜೀವನ ಸುಖಮಯವಾಗಿ ಶಾಂತಿಯುತವಾಗಿದ್ರು. ಅಕ್ಕಪಕ್ಕದಲ್ಲಿ ಒಂದು ಕಳ್ಳ ಕಾಗೆ ವಾಸಿಸ್ತಾ ಇತ್ತು. ಕಾಗೆ ಸದಾ ಬೇರೆ ಹಕ್ಕಿಗಳ ಆಹಾರವನ್ನ ಕದ್ದುಕೊಳ್ಳುತ್ತಾ ಮೋಸಗೊಳಿಸುತ್ತಾ ಜೀವನವನ್ನ ನಡೆಸ್ತಾ ಇದ್ನು. myna ಹಕ್ಕಿಯ ಕುಟುಂಬ ಇವನಿಗೆ ತೊಂದರೆ ಕೊಡದೆ ತಮಗೆ ಬೇಕಾದಷ್ಟನ್ನ ಮಾತ್ರ ತೆಗೆದುಕೊಳ್ತಾ ಇದ್ರು ಅಲ್ಲದೆ ಯಾವತ್ತೂ ಯಾವುದೇ ಗಲಾಟೆಯನ್ನ ಮಾಡ್ತಾ ಇರ್ಲಿಲ್ಲ. ಒಮ್ಮೆ ಭಾರೀ ಗಾಳಿ ಬೀಸಿ ಮೋಡಗಳು ಗುಡುಗಾಟ ಆರಂಭವಾಯಿತು. ಬಿರುಗಾಳಿ ಹಾವುಗಳಂತೆ ಮರಗಳ ನಡುವೆ ಓಡಾಡಿತು. ಮಳೆ ಸಿಡಿಲಿನ ಜೊತೆ ಸುರಿಯತೊಡಗಿತು. ಎಲ್ಲ ಹಕ್ಕಿಗಳು ತಾವು ಅಡಗಿಕೊಳ್ಳುವ ಸ್ಥಳಗಳನ್ನ ಹುಡುಕಿದ್ವು. ಆದ್ರೆ ಈ ಸೋಮಾರಿ ಕಾಗೆಯ ಗೂಡು ಗಾಳಿಗೆ ತತ್ತರಿಸಿ ಬಿದ್ದು ಹೋಯಿತು. ಆತ ಅಸಹಾಯಕನಾಗಿ ಮಳೆಯಲ್ಲಿ ಒದ್ದೆಯಾಗ್ತಾ ಬೆಚ್ಚನೆಗಾಗಿ ಒಂದು ತಂಗುವ ಸ್ಥಳವನ್ನೇ ಹುಡುಕ್ತಾ ಇದ್ನು. ಸೋಮಾರಿ ಕಾಗೆ ತಕ್ಷಣ myna ಹಕ್ಕಿಯ ಗೂಡಿನ ಹತ್ತಿರ ಹಾರಿ ಹೋಗಿ, ನಾನು ಅತಿಯಾದ ಮಳೆಗೆ ತೊಂದರೆಗೆ ಅನುಭವಿಸ್ತಾ ಇದ್ದೇನೆ, ದಯವಿಟ್ಟು ನನಗೆ ಸ್ವಲ್ಪ ಸ್ಥಳ ಕೊಡಿ ಅಂತ ಬೇಡಿಕೊಳ್ತಾನೆ. ಶ್ಯಾಮ್ ಹಕ್ಕಿ ಒಬ್ರನ್ನೊಬ್ರು ನೋಡಿಕೊಳ್ತಾರೆ. ಅವರಿಗೆ ಗೊತ್ತಿತ್ತು ಕಾಗೆ ಹಿಂದಿನಿಂದಲೂ ಮೋಸಗೊಳಿಸ್ತಾ ಇದ್ನು. ಆದ್ರೆ ಈಗ ಅವನು ಸಹಾಯಕ್ಕಾಗಿ ಎದುರು ನಿಂತಿದ್ದ. myna ಸುಮ್ಮನೆ ತಲೆ ಅಡಗಿಸಿಕೊಂಡು ಸಹಾಯ ಮಾಡುವ ಸಮಯದಲ್ಲಿ ಹಳೆ ತಪ್ಪುಗಳನ್ನ ನೆನೆಯಬಾರದು ಅಂತ ಯೋಚಿಸ್ತಾಳೆ. ಬಾ ಕಾಗೆ, ನೀನು ಇಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳಬಹುದು ಅಂತಾಳೆ. ಮೋಸಗಾರ ಕಾಗೆ ಗಾಬರಿಯಿಂದ ಅವಳನ್ನ ನೋಡ್ತಾನೆ. ಅವನಿಗೆ ಅಚ್ಚರಿಯಾಯ್ತು. ಅವನು ಕೇವಲ ಕಳ್ಳನಂತೆ ವರ್ತಿಸಿದ್ರು myna ಹಕ್ಕಿ ಅವನಿಗೆ ಸಹಾಯ ಮಾಡ್ಲಿಕ್ಕೆ ರೆಡಿಯಾಗಿದ್ಲು. ಮಳೆ ನಿಂತ ನಂತರ ಮೋಸಗಾರ ಕಾಗೆ ಕೃತಜ್ಞತೆಯಿಂದ, ನಾನು ತಪ್ಪು ಮಾಡಿದ್ದೇನೆ, ನೀವು ನನಗೆ ಒಂದು ದೊಡ್ಡ ಪಾಠ ಕಲಿಸಿದ್ದೀರಿ, ನಾನು ಈಗಿಂದ ಮೇಲೆ ಒಳ್ಳೆಯ ಹಕ್ಕಿಯಾಗ್ತೇನೆ ಅಂತಾನೆ. ಈ ಕಥೆಯ ನೀತಿ: ಸಹನಶೀಲತೆ ಮತ್ತೆ ದಯೆ ಇತರರ ಹೃದಯವನ್ನ ಬದಲಾಯಿಸಬಹುದು. ನಾವೇ ಪ್ರೀತಿ ತೋರಿದಾಗ ಇತರರಿಂದ ಅದೇ ಪ್ರೀತಿಯನ್ನ ಪಡೆಯಬಹುದು.